ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ, welcome back. History ವಿಷಯದ 8ನೇ ಚಾಪ್ಟರ್ ಭಾರತದ ಇತಿಹಾಸದ ಪ್ರಮುಖ ಯುದ್ಧಗಳು. ಸೊ ಗೈಸ್, ಈ ವಿಷಯನ ನಾವು ಎರಡು ಥರ ಹೇಳ್ಬೋದು. ಒಂದು ಕಥೆಯ ರೂಪದಲ್ಲಿ 20ರಿಂದ 30 ನಿಮಿಷ ಅಥವಾ 1 ಗಂಟೆ ತನಕ ಹೇಳ್ಬೋದು. ಸೊ ಇನ್ನೊಂದು ರೀತಿ ಯಾವ ಥರ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಕೇಳುವ ರೀತಿ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯುದ್ಧಗಳ ಬಗ್ಗೆ ಪ್ರಶ್ನೆ ಹೇಗೆ ಬರುತ್ತೆ ಅಂದರೆ, ಯಾವ ವರ್ಷ ನಡೀತು, ಯಾರ ಯಾರ ನಡುವೆ ನಡೀತು ಮತ್ತು ಯಾವ ಒಪ್ಪಂದದ ಪ್ರಕಾರ ಅಂತ್ಯ ಆಯಿತು. ಸೊ ಇಷ್ಟೇ. ಇವತ್ತಿನ ವಿಡಿಯೋದಲ್ಲೂ ಕೂಡ ಇಷ್ಟನ್ನು ಮಾತ್ರ ಡಿಸ್ಕಸ್ ಮಾಡೋಣ. ತೀರಾ ಬೇಸಿಕ್ ಆಗಿರುತ್ತೆ. ಆ್ಯಂಡ್ ನಮ್ಮ ವಿಡಿಯೋದಲ್ಲಿ ಆಗುವಂತಹ ಸ್ಪೆಲ್ಲಿಂಗ್ ಮಿಸ್ಟೇಕ್ನ ಪ್ಲೀಸ್ ಕ್ಷಮಿಸಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಮೊದಲಿಗೆ ಪಾಣಿಪತ್ ಯುದ್ಧಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾವ ವರ್ಷ ಯುದ್ಧ ನಡೀತು, ಯಾರ್ಯಾರ ನಡುವೆ ನಡೀತು ಮತ್ತು ಯಾವ ಒಪ್ಪಂದದ ಪ್ರಕಾರ ಈ ಯುದ್ಧ ಅಂತ್ಯಗೊಳ್ತು ಅಂತ. ಟೋಟಲಿ 3 ಪಾಣಿಪತ್ ಯುದ್ಧಗಳು ನಡೆದಿವೆ. ಮೊದಲ ಪಾಣಿಪತ್ ಯುದ್ಧ ಯಾವಾಗ ನಡೀತು ಅಂದರೆ 1526ರಲ್ಲಿ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಬಾಬರ್ ವರ್ಸಸ್ ಇಬ್ರಾಹಿಂ ಲೋಧಿ ನಡುವೆ ನಡೆಯುತ್ತೆ. ಸೊ ಇದರಲ್ಲಿ ಯಾರು ವಿನ್ ಆಗ್ತಾರೆ? ಬಾಬರ್ ವಿನ್ ಆಗ್ತಾನೆ. ಸೊ ಇದರ ವಿಶೇಷತೆ ಅಂದರೆ ಬಾಬರ್ ಏಷ್ಯಾದಲ್ಲೇ ತೋಪು ಬಳಸಿದ ಮೊದಲಿಗ. ಎರಡನೇ ಪಾಣಿಪತ್ ಯುದ್ಧ ಇದು ಯಾವಾಗ ನಡೆಯುತ್ತೆ ಅಂದರೆ 1556ರಲ್ಲಿ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಅಕ್ಬರ್ ಮತ್ತು ಹೇಮು ನಡುವೆ ನಡೆಯುತ್ತೆ. ಇದರಲ್ಲಿ ಅಕ್ಬರ್ ವಿನ್ ಆಗ್ತಾನೆ. ಇದರ ವಿಶೇಷತೆ ಅಂದರೆ ಹೇಮು ದೆಹಲಿಯನ್ನು ಆಳಿದ ಕೊನೆಯ ಹಿಂದೂ ಅರಸ. ಮೂರನೇ ಪಾಣಿಪತ್ ಯುದ್ಧ. ಸೊ ಮೂರನೇ ಪಾಣಿಪತ್ ಯುದ್ಧ ಯಾವಾಗ ನಡೆಯುತ್ತೆ ಅಂದರೆ 1761ರಲ್ಲಿ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಮರಾಠರು ವರ್ಸಸ್ ಅಫ್ಘಾನ್ನ ಶಾ ಅಬ್ದಾಲಿ ವಿರುದ್ಧ ಈ ಯುದ್ಧ ನಡೆಯುತ್ತೆ. ಸೊ ಸಾಧ್ಯ ಆದರೆ ಈ ಪಾಯಿಂಟ್ಸ್ಗಳನ್ನ ಪಟ್ಟಿ ಮಾಡಿ ಇಟ್ಕೊಳ್ಳಿ, ಎಕ್ಸಾಮ್ಸ್ನ ಕೊನೆಯಲ್ಲಿ ರಿವಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಪಾಣಿಪತ್ ಯುದ್ಧ ಆದಮೇಲೆ ತರೈನ್ ಯುದ್ಧಗಳನ್ನು ನೋಡೋಣ. ತರೈನ್ ಯುದ್ಧ ಕೂಡ 3 ಬಾರಿ ಆಗುತ್ತೆ. ಮೊದಲ ತರೈನ್ ಯುದ್ಧ, ಎರಡನೇ ತರೈನ್ ಯುದ್ಧ ಮತ್ತು ಮೂರನೇ ತರೈನ್ ಯುದ್ಧ ಅಂತ 3 ಬಾರಿ ತರೈನ್ ಯುದ್ಧಗಳು ಸಂಭವಿಸುತ್ತವೆ. ಮೊದಲ ತರೈನ್ ಯುದ್ಧ. ಸೊ ಮೊದಲ ತರೈನ್ ಯುದ್ಧ 1191ರಲ್ಲಿ ನಡೆಯುತ್ತೆ. ಯಾರ ನಡುವೆ ನಡೆಯುತ್ತೆ ಅಂದರೆ ಮೂರನೇ ಪೃಥ್ವಿರಾಜ್ ಚೌಹಾನ್ ವರ್ಸಸ್ ಮಹಮ್ಮದ್ ಗೋರಿ ನಡುವೆ. ಸೊ ಈ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾನ್ ವಿನ್ ಆಗ್ತಾನೆ.
ಎರಡನೇ ತರೈನ್ ಯುದ್ಧ, ಇದು 1192ರಲ್ಲಿ ನಡೆಯುತ್ತೆ. ಮೂರನೇ ಪೃಥ್ವಿರಾಜ್ ಚೌಹಾನ್ ಮತ್ತು ಮಹಮ್ಮದ್ ಗೋರಿ ನಡುವೆ ನಡೆಯುತ್ತೆ. ಮೊದಲ ತರೈನ್ ಯುದ್ಧದಲ್ಲಿ ಪೃಥ್ವಿರಾಜ್ ಚೌಹಾನ್ ಗೆದ್ದಿರ್ತಾನೆ, ಆದರೆ ಎರಡನೇ ತರೈನ್ ಯುದ್ಧದಲ್ಲಿ ಮಹಮ್ಮದ್ ಗೋರಿ ಗೆಲುವನ್ನು ಸಾಧಿಸ್ತಾನೆ. ಮೂರನೇ ತರೈನ್ ಯುದ್ಧ. ಮೂರನೇ ತರೈನ್ ಯುದ್ಧ 1215ರಲ್ಲಿ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಇಲ್ತಮಿಷ್ ಮತ್ತು ತಾಜುದ್ದೀನ್ ಯಲ್ದುಜ್ ಇವರ ನಡುವೆ ನಡೆಯುತ್ತೆ. ಇದರಲ್ಲಿ ವಿನ್ ಆಗಿದ್ದು ಯಾರು ಅಂದರೆ ಇಲ್ತಮಿಷ್. ತರೈನ್ ಯುದ್ಧ ಆದಮೇಲೆ ಆ್ಯಂಗ್ಲೋ ಮೈಸೂರು ಯುದ್ಧಗಳು. ಸೊ ನೀವು FDA, SDA, PSI, PC ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡಿದ್ರು ಆ್ಯಂಗ್ಲೋ ಮೈಸೂರು ಯುದ್ಧಗಳ ಮೇಲೆ 90% ಕ್ವಶನ್ಸ್ ಕೇಳಿರ್ತಾನೆ. ಸೊ ಒಟ್ಟು 4 ಆ್ಯಂಗ್ಲೋ ಮೈಸೂರು ಯುದ್ಧಗಳು ಆಗುತ್ತೆ. ಸೊ ಫಸ್ಟ್ ಆ್ಯಂಗ್ಲೋ ಮೈಸೂರು ಯುದ್ಧ, ಇದು 1765ರಿಂದ 68ರ ನಡುವೆ ನಡೆಯುತ್ತೆ. ಯಾರ ಯಾರ ನಡುವೆ ಅಂದರೆ ಹೈದರಾಲಿ ವರ್ಸಸ್ ಬ್ರಿಟಿಷರ ನಡುವೆ. ಸೊ ಇನ್ನೊಂದು ವಿಶೇಷತೆ ಅಂದರೆ ಇಲ್ಲಿ ಎಂಟ್ರಿ ಆಗಿಲ್ಲ. ಮೊದಲ ಬಾರಿಗೆ ಬ್ರಿಟಿಷರನ್ನು ಸೋಲಿಸಿದ್ದು ಹೈದರಾಲಿ ಈ ಯುದ್ಧದಲ್ಲಿ. ಸೊ ಮದ್ರಾಸ್ ಒಪ್ಪಂದದೊಂದಿಗೆ ಈ ಯುದ್ಧ ಅಂತ್ಯ ಆಗತ್ತೆ. ಎರಡನೇ ಆ್ಯಂಗ್ಲೋ ಮೈಸೂರು ಯುದ್ಧ, ಇದು 1780-84ರ ನಡುವೆ ನಡೆಯುತ್ತೆ. ಇದು ಕೂಡ ಹೈದರಾಲಿ ವರ್ಸಸ್ ಬ್ರಿಟಿಷ್ ನಡುವೆ ನಡೆಯುತ್ತೆ. ಹೈದರಾಲಿ ಪೋರ್ಟಿನೋವಾ ಯುದ್ಧದಲ್ಲಿ ಸಾವನ್ನು ಅಪ್ತಾನೆ. ಆ್ಯಂಡ್ ಎರಡನೇ ಆ್ಯಂಗ್ಲೋ ಮೈಸೂರು ಯುದ್ಧ ಮಂಗಳೂರು ಒಪ್ಪಂದದೊಂದಿಗೆ ಅಂತ್ಯ ಆಗತ್ತೆ. ಮೂರನೇ ಆ್ಯಂಗ್ಲೋ ಮೈಸೂರು ಯುದ್ಧ, ಇದು 1790-92ರ ನಡುವೆ ನಡೆಯುತ್ತೆ. ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವೆ ಈ ಯುದ್ಧ ನಡೆಯುತ್ತೆ. ಕಾರ್ನ್ವಾಲಿಸ್ ಬ್ರಿಟಿಷರ ನೇತೃತ್ವವನ್ನು ವಹಿಸಿರ್ತಾನೆ. ಈ ಯುದ್ಧ ಶ್ರೀರಂಗಪಟ್ಟಣ ಒಪ್ಪಂದದೊಂದಿಗೆ ಅಂತ್ಯ ಆಗುತ್ತೆ. ಕೊನೆಯ ಮತ್ತು ನಾಲ್ಕನೇ ಆ್ಯಂಗ್ಲೋ ಮೈಸೂರು ಯುದ್ಧ, ಇದು 1799ರಲ್ಲಿ ಈ ಯುದ್ಧ ನಡೆಯುತ್ತೆ. ಟಿಪ್ಪು ಸುಲ್ತಾನ್ ವರ್ಸಸ್ ಬ್ರಿಟಿಷ್ ನಡುವೆ. ಸೊ ಬ್ರಿಟಿಷರ ನೇತೃತ್ವವನ್ನು ಲಾರ್ಡ್ ವೆಲೆಸ್ಲಿ ವಹಿಸಿರ್ತಾನೆ. ಅತಿ ಹೆಚ್ಚು ಬಾರಿ PC ಮತ್ತು PSI, KPSC ಪರೀಕ್ಷೆಯಲ್ಲಿ ಕೇಳಿರೋ ಪ್ರಶ್ನೆ ಅಂದರೆ ಟಿಪ್ಪುವಿನ ಮರಣ ಯಾವಾಗ ಅಂದರೆ ಟಿಪ್ಪು ಸುಲ್ತಾನ್ 1799ರಲ್ಲಿ ನಾಲ್ಕನೇ ಆ್ಯಂಗ್ಲೋ ಮೈಸೂರು ಯುದ್ಧದಲ್ಲಿ ಸಾವನ್ನಪ್ತಾನೆ. ಆ್ಯಂಗ್ಲೋ ಮೈಸೂರು ಯುದ್ಧಗಳ ಬಗ್ಗೆ ತಿಳ್ಕೊಂಡ್ಮೇಲೆ ನೆಕ್ಸ್ಟ್ ಕರ್ನಾಟಿಕ್ ಯುದ್ಧಗಳು. ಬ್ರಿಟಿಷ್ ಮತ್ತು ಫ್ರೆಂಚರು ತಮ್ಮ ಆಧಿಪತ್ಯವನ್ನು ಭಾರತದಲ್ಲಿ ಸಾಧಿಸಲು ಈ ಯುದ್ಧಗಳಲ್ಲಿ ಹೋರಾಡ್ತಾರೆ. ಟೋಟಲಿ 3 ಬಾರಿ ಕರ್ನಾಟಿಕ್ ಯುದ್ಧಗಳು ಸಂಭವಿಸುತ್ತವೆ.
ಮೊದಲ ಕರ್ನಾಟಿಕ್ ಯುದ್ಧ ಇದು 1746ರಿಂದ 48ರ ನಡುವೆ ನಡೆಯುತ್ತೆ. ಯಾರ್ಯಾರ ನಡುವೆ ಅಂದರೆ ಅನ್ವರುದ್ದೀನ್ ವರ್ಸಸ್ ಚಾಂದಾ ಸಾಹೇಬ್ ನಡುವೆ. ಇಲ್ಲಿ ಬ್ರಿಟಿಷರು ಅನ್ವರುದ್ದೀನ್ಗೆ ಬೆಂಬಲ ಕೊಟ್ಟರೆ ಫ್ರೆಂಚ್ ಅವರು ಚಾಂದಾ ಸಾಹೇಬ್ಗೆ ಬೆಂಬಲ ಕೊಡ್ತಾರೆ. Then ಈ ಯುದ್ಧ ಯಾವುದರಿಂದ ಅಂತ್ಯ ಆಗುತ್ತೆ ಅಂದರೆ 1748ರ ಎಕ್ಸ್ ಚಾಪಲ್ ಒಪ್ಪಂದದಿಂದ ಈ ಯುದ್ಧ ಅಂತ್ಯ ಆಗುತ್ತೆ. ಎರಡನೇ ಕರ್ನಾಟಿಕ್ ಯುದ್ಧ ಇದು 1748 ಮತ್ತು 54ರ ನಡುವೆ ನಡೆಯುತ್ತೆ. ಮಹಮ್ಮದ್ ಅಲಿ ಮತ್ತು ಚಾಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್ ನಡುವೆ ನಡೆಯುತ್ತೆ. ಅಂದರೆ ಮಹಮ್ಮದ್ ಅಲಿ ಒಂದು ಕಡೆ, ಚಾಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್ ಒಂದು ಕಡೆ, ಇವರಿಬ್ಬರ ನಡುವೆ ನಡೆಯುತ್ತೆ. ಬ್ರಿಟಿಷರು ಮಹಮ್ಮದ್ ಅಲಿಗೆ ಸಪೋರ್ಟ್ ಕೊಡ್ತಾರೆ, ಅದೇ ಫ್ರೆಂಚರು ಚಾಂದಾ ಸಾಹೇಬ್ ಮತ್ತು ಮುಜಾಫರ್ ಜಂಗ್ಗೆ ಸಪೋರ್ಟ್ ಕೊಡ್ತಾರೆ. ಸೊ ಇದು ಪಾಂಡಿಚೇರಿ ಒಪ್ಪಂದದ ಪ್ರಕಾರ ಅಂತ್ಯ ಆಗುತ್ತೆ. ಮೂರನೇ ಕರ್ನಾಟಿಕ್ ಯುದ್ಧ ಇದು 1758 ಮತ್ತು 63 ನಡುವೆ ನಡೆಯುತ್ತೆ. ನಾಸಿರ್ ಜಂಗ್ ಮತ್ತು ಸಲ್ಬಾತ್ ಜಂಗ್ ನಡುವೆ ಯುದ್ಧ ನಡೆಯುತ್ತೆ. ಬ್ರಿಟಿಷರು ನಾಸಿರ್ ಜಂಗ್ಗೆ ಬೆಂಬಲ ಕೊಟ್ಟರೆ ಫ್ರೆಂಚರು ಸಲ್ಬಾತ್ ಜಂಗ್ಗೆ ಬೆಂಬಲವನ್ನು ಕೊಡ್ತಾರೆ. ಈ ಯುದ್ಧ ಪ್ಯಾರಿಸ್ ಒಪ್ಪಂದದ ಪ್ರಕಾರ ಅಂತ್ಯ ಆಗುತ್ತೆ. ಸೊ ಇಂಡಿಯಾದಲ್ಲಿ ಪ್ಯಾರಿಸ್ ಒಪ್ಪಂದ ಹೇಗೆ ಅಂದರೆ ಇದು ಇಂಡೈರೆಕ್ಟಾಗಿ ಇಂಗ್ಲೆಂಡ್ ಮತ್ತು ಫ್ರೆಂಚ್ ನಡುವೆ ನಡೆಯುತ್ತಿದ್ದ ಯುದ್ಧಕ್ಕೆ ಸಂಬಂಧಪಟ್ಟಿರುತ್ತೆ. ಇತರೆ ಅತಿ ಪ್ರಮುಖ ಯುದ್ಧಗಳು. ಭಾರತ ಇತಿಹಾಸದ ಇತರೆ ಅತಿ ಪ್ರಮುಖ ಯುದ್ಧಗಳು ಅಂದರೆ ವಾಂಡಿವಾಶ್ ಕದನ, ಪ್ಲಾಸಿ ಕದನ ಮತ್ತು ಬಕ್ಸಾರ್ ಕದನ. ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳ ಬಗ್ಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಂಡಿವಾಶ್ ಕದನ ಇದು 1760ರಲ್ಲಿ ಈ ಯುದ್ಧ ನಡೆಯುತ್ತೆ. ಫ್ರೆಂಚ್ ಮತ್ತು ಬ್ರಿಟಿಷರ ನಡುವೆ ವಾಂಡಿವಾಶ್ ಕದನ ನಡೆಯುತ್ತೆ. ಬ್ರಿಟಿಷ್ನ ಸರ್ ಐಯರ್ ಕುಟ್ ಫ್ರೆಂಚರನ್ನು ವಾಂಡಿವಾಶ್ ಬಳಿ ಸೋಲಿಸಿ ಬುಸ್ಸಿಯನ್ನು ಬಂಧಿಸ್ತಾರೆ. ಪ್ಲಾಸಿ ಕದನ, the battle of Plassey, ಇದು 1757ರ ಜೂನ್ 23ರಂದು ನಡೆಯುತ್ತೆ. ಸಿರಾಜುದ್ದೌಲಾ, ಬಂಗಾಳದ ಸಿರಾಜುದ್ದೌಲಾ ಮತ್ತು ಮೀರ್ ಜಾಫರ್ ನಡುವೆ ನಡೆಯುತ್ತೆ. ಮೀರ್ ಜಾಫರ್ಗೆ ಬ್ರಿಟಿಷರ ಬೆಂಬಲ ಸಿಗುತ್ತೆ. ಇದರ ನೇತೃತ್ವವನ್ನು ರಾಬರ್ಟ್ ಕ್ಲೈವ್ ವಹಿಸಿರ್ತಾನೆ. ಸೊ ಇದರಿಂದಾಗಿ ಬ್ರಿಟಿಷ್ ಮತ್ತು ಬಂಗಾಳದ ನಡುವೆ ನಡೆದ ಮೊದಲ ಯುದ್ಧ ಪ್ಲಾಸಿ ಕದನ. ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪನೆಗೆ ಈ ಯುದ್ಧ ಕಾರಣ ಆಗುತ್ತೆ. ಬಕ್ಸಾರ್ ಕದನ ಇದು 1764ರ ಅಕ್ಟೋಬರ್ 22ರಲ್ಲಿ ನಡೆಯುತ್ತೆ.
ಮೀರ್ ಕಾಸಿಂ, ಎರಡನೇ ಶಾ ಅಬ್ದಾಲಿ, ಸಿಜಾವುದ್ದೌಲಾ ಇವರ ತ್ರಿಕೂಟ ಮೈತ್ರಿ ಮತ್ತು ಬ್ರಿಟಿಷರ ನಡುವೆ ಯುದ್ಧ ನಡೆಯುತ್ತೆ. ಬ್ರಿಟಿಷರು ಈ ಯುದ್ಧದಲ್ಲಿ ವಿನ್ ಆಗ್ತಾರೆ. ಆ್ಯಂಡ್ ಇದು 1765ರ ಅಲಹಾಬಾದ್ ಒಪ್ಪಂದದ ಪ್ರಕಾರ ಅಂತ್ಯ ಆಗುತ್ತೆ. ಬಕ್ಸಾರ್ ಕದನ ಬಂಗಾಳದಲ್ಲಿ ಕಂಪನಿಯನ್ನು ಭದ್ರಗೊಳಿಸುತ್ತೆ ಆ್ಯಂಡ್ ಕ್ರಮೇಣ ಇಡೀ ಭಾರತ ಬ್ರಿಟಿಷರ ಪರವಾಗುತ್ತೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ ಆ್ಯಂಡ್ ಸಾಧ್ಯ ಆದರೆ ಇವತ್ತಿನ ವಿಡಿಯೋನ ನೋಟ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಆಲ್ಮೋಸ್ಟ್ ಇಂಪಾರ್ಟೆಂಟ್ ಯುದ್ಧಗಳು ಎಲ್ಲದನ್ನು ಕವರ್ ಮಾಡಿದ್ದೀವಿ. ಆ್ಯಂಡ್ ತುಂಬ ಜನ ಕೇಳ್ತಾರೆ, ಸರ್ ನಿಮ್ಮ ವೀಡಿಯೋಸ್ ಯಾವಾಗಲೂ ಬೇಸಿಕ್ ಆಗಿರುತ್ತೆ, ಶಾರ್ಟ್ ಆಗಿರುತ್ತೆ, ಏನಕ್ಕೆ? ಸೊ ಗೈಸ್, ನಮ್ಮ ಉದ್ದೇಶ ಹೊಸ್ದಾಗಿ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರೋರಿಗೆ ಬೇಸಿಕ್ಕಾಗಿ ಮೊದಲ ಹಂತದಲ್ಲಿ ತಿಳಿಸೋಣ ಅನ್ನೋದೇ ನಮ್ಮ ಉದ್ದೇಶ. ಸಡನ್ನಾಗಿ ತುಂಬ ಪಾಯಿಂಟ್ಸ್ಗಳನ್ನ ಅವ್ರಿಗೆ ಕೊಟ್ಟರೆ ಸಬ್ಜೆಕ್ಟ್ ಅವ್ರಿಗೆ ಕಷ್ಟ ಅನಿಸುತ್ತೆ. ಸೊ ನಮ್ಮ ವೀಡಿಯೋ ಲಿಂಕ್ನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಮ್ಮ ವೀಡಿಯೋನ ನೋಡಾದಮೇಲೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಡ್ಮೇಲೆ ನಿಮ್ಮ ಫ್ರೆಂಡ್ಸಿಗೆ ಆ ಲಿಂಕನ್ನು ಶೇರ್ ಮಾಡಿ. ಸೊ ನಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ನಿಮಗೆ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಡೌಟ್ ಇದ್ದರೆ ಮೆಸೇಜ್ ಮಾಡಿ ತಿಳಿಸಿ. ಸೊ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.